ಎಲ್ರಿಗೂ ನಮಸ್ಕಾರ. ಸೊ ಇವತ್ತು ಆಫೀಸ್ ರಜಾ ಇದ್ದ ಕಾರಣದಿಂದ ಇಲ್ಲೇ ನಮ್ಮ ಕನಕಪುರದ ಹತ್ರ ಇದ್ದಂತಹ ಶಕ್ತಿ ದೇವತೆ ಪಟ್ಟಲದಮ್ಮ ಸನ್ನಿಧಿಗೆ ಬಂದಿದ್ದೆ. ಬನ್ನಿ ಹೋಗಿ ತಾಯಿ ಆಶೀರ್ವಾದ ಪಡ್ಕೊಂಡು ತಾಯಿ ದರ್ಶನಕ್ಕೆ ಅಂತ ಬಂದೆ. ಆದರೆ ಮಳೆ ಇರೋ ಕಾರಣ ಇಲ್ಲಿ ಏನೋ ಪೂಜಾರಿ ಇರ್ತಾರೆ, ಅವರು ಏನೋ ಸ್ವಂತ ಕೆಲಸದ ಮೇಲೆ ಆಚೆ ಹೋಗಿದ್ದಾರೆ. ಆದರೂ ತಾಯಿ ಸನ್ನಿಧಿಗೆ ಬಂದಿರೋದ್ರಿಂದ ಆಶೀರ್ವಾದ ತುಂಬ ಮುಖ್ಯ. ಸೊ ಈಗ ಆಶೀರ್ವಾದ ತಗೊಂಡು ಒಂದು ಸ್ವಲ್ಪ ವಿಶ್ರಾಂತಿ ಪಡೆದು ಮತ್ತೆ ಹೋಗೋಣ. ಸೊ ನೋಡಿ, ದೇವಸ್ಥಾನ ಪ್ರಕೃತಿಯ ನಡುವೆ ತುಂಬ ಸುಂದರವಾಗಿದೆ. ನೀವು ನೋಡ್ತಾ ಇರ್ಬೋದು. ಇಲ್ಲಿಗೆ ಬಂದರೆ ಏನೋ ಒಂಥರ ನೆಮ್ಮದಿಯ ವಾತಾವರಣ, ಆಹ್ಲಾದಕರ ಏನೋ ಪ್ರಕೃತಿ ಅನಿಸುತ್ತೆ. ಇದು ಕನಕಪುರದ ಹತ್ತಿರದಲ್ಲೇ ಇದೆ, ಒಂದು ಎರಡು ಎರಡೂವರೆ ಕಿಲೋಮೀಟ್ರ್ ಅಷ್ಟೇ ಆಗುತ್ತೆ. ಸೊ ನೀವು ಇಲ್ಲಿ ಬಂದು ಯಾವುದೇ ರೀತಿ ಗಲೀಜನ್ನು ಮಾಡಬೇಡಿ. ಬನ್ನಿ, ಒಂದು ಐದು ನಿಮಿಷ ಹಾಗೆ ಕೂತಿದ್ದು. ಸೊ ಈ ಶಕ್ ಈ ಕ್ಷೇತ್ರದ ಕಾಂತೀಯ ಶಕ್ತಿ ಮಹಿಮೆ ಆ ರೀತಿ ಇದೆ. ಒಂಥರ ಏನೋ ಮನಸ್ಸಿಗೆ ನೆಮ್ಮದಿ ಅನಿಸುತ್ತೆ. ಮತ್ತೆ ಸಿಗೋಣ.